ಮಾಡಿದಂತ ಕೆಲಸ ಕಾರ್ಯಗಳಲ್ಲಿ ಏನೂ ಆಗಿಲ್ಲ ಅಂತ ಹೇಳಿ ಹೊತ್ತಿದ್ರ ಕೇಸ್ ಹಾಕ್ತೀನಿ. ಟೈಮ್ ನೀ ಕೊಡು, ಟೈಮ್ ನೀ ಕೊಡ, ಸ್ಥಳನು ನೀವು ಹೇಳ, ಸ್ಟೇಜ್ ನಾ ಹಾಕ್ತೀನಿ, ಬಂದ್ ನಾನು ಬರ್ತೀನಿ, ನೀನು ಬಾ, ಇಬ್ರು ಚರ್ಚೆ ಮಾಡೋಣ. ನಾ ಮಾಡಿದಂತ ಪೆಂಪ್ಲೆಟ್ಗಳು ಸುಳ್ಳು ಇತ್ತಂದ್ರ ಸುಳ್ಳು ಇತ್ತಂದ್ರ ನನ್ನ ಮನೆಗೆ ಪಿಸ್ತೂಲ್ ಐತಿ, ಆ ಪಿಸ್ತೂಲ್ ಹೊಡ್ಕೊಂಡು ನಾ ಸತ್ತೋಕಿ. ನೀನು ಪಿಸ್ತೂಲ್ ತಗೊಂಡ್ ಬಾ, ನೀ ಮಾಡಿಲ್ಲ ಅಂದ್ರೆ ನೀ ಸಾಯ್ಬೇಕಾ ವೇದಿಕೆ ಮೇಲೆ. ಇದೊಂದು ಸವಾಲೆ. ಆ ತಾಯಿಗಳಿಗೆ ಗಂಡಂದ್ರೆ ಬೇಯೋದಿಲ್ಲ ನಾನು. ಅವ್ನು ಹುಟ್ಟಿ ಇವ್ ಹುಟ್ಟಿ ಅನ್ನಂಗಿಲ್ಲ ನಾನು. ನಾವ್ ಯಾರಿಗೆ ಹುಟ್ಟಿ ಅವ್ನ ತಾಯಿ ಗೊತ್ತಿರ್ತತ. ತಾಯಿನ ಕೇಳ್ಬೇಕು, ನಾನು ಯಾರಿಗೆ ಹೇಳ್ದಿ ಇವತ್ತು ತಾಯಿ ಕೇಳಿ ತಾಯಿ ಹೇಳ್ತಾರ, ಅಪ್ಪ ಹೇಳ್ದಾರೋ ಬೇರೆ ಹೇಳ್ದಾರೋ ಅಲ್ಲಿ ಹೇಳ್ತಾರೆ. ನಮ್ಗೆ ಚಿಲ್ಲರ್ ಮಾತು ಮಾತಾಡಕ್ ಹೋಗುದಿಲ್ಲ ನಾನು. ನಾನೇ ಅಂತಕ್ಕೀನಿ, ನನಗೇನು ಆಸೆ ಇಲ್ಲ. ಎಪ್ಪತ್ತೊಂದು ವರ್ಷ ಆಗ್ಯಾವ ನನಗೆ, ಮಾಡಕ್ ಏನು ಉಳಿದಿಲ್ಲ, ಬಾಕಿ ಇಲ್ಲ, ಎಲ್ಲಾನು ಮಾಡಿನ ನಾ ಈಗ. ಅದು ನಿನಗೆ ಆಸೆ ಇತ್ತಂದ್ರ ಇನ್ ತಗೊಂಬ, ನೀ ಹೇಳಿದ ಡೇಟಿಗೆ ಒಂದು ಸ್ಟೇಜ್ ಹಾಕೋನು, ಅಲ್ಲಿ ಸವಾಲ್ ಹಾಕೋನು, ಬರ್ಲಿ ದಾಖಲೆ ಸಿಗುತ್ತೆ, ನಾನು ಬರ್ತೀನಿ, ನೀನು ತಗೊಂಡ್ ಬಾ, ಇನ್ನ ಕೊಡ್ತೀನಿ, ಇದ್ರ ದಾಖಲೆ ಏನಂತ ಇದು ಇದಾಗ ಇದಾಗ ಏನ್ರ ನಿನ್ನ ಪಾತ್ರ ಇತ್ತಂದ್ರ ಐತ ಸಿದ್ಧ ಮಾಡಿದೆ ಅಂದ್ರ ಅವತ್ ನಾ ಹಂಗ ಮನೆಗೆ ಹೋಗುದು, ಜೀವಂತ ಹೋಗುದಿಲ್ಲ ಮನೆಗೆ, ನೀನು ಹೋಗ್ಬಾರ್ದು ಸುಳ್ಳಾದ್ರ. ಇದು ನನ್ನ ಸವಾಲ್. ಇಷ್ಟೇ ಮಾತು. ಹಾ ಹಾ ರೀ, ಹೌದು. ಹಗಲೆಲ್ಲ ಪ್ರೆಸ್ ಮೀಟ್ ಮಾಡಕ್ಕಾಗೋದಿಲ್ಲ, ಹಗಲೆಲ್ಲ ಮಾತಾಡಕ್ ಆಗುದಿಲ್ಲ. ನಾ ಪ್ರಶ್ನೆಗಳನ್ನ ಇಡ್ತೀನಿ. ನಾವು ಶಿವಾನಂದ ಪಾಟೀಲ್ ಸೇರಿಸಿ ಬಹಳ ಮುತ್ಸದ್ದಿ ರಾಜಕಾರಣ ಆಗತ್ತೆ. ನಾವ್ ಹೇಳಿದಂತ ಹತ್ತು ಕೆಲಸ ಒಂದ್ ಕೆಲಸ ನೀವು ಮಾಡಲ್ಲ ಶಿವಾನಂದ ಮತ್ತೆ ಟಿಕೆಟ್ ಕೇಳ್ತೀನಿ ನಾನು. ಎರಡ್ ಸಲ ವೇದಿಕೆ ಮ್ಯಾಗ ನೀವು ಮುಂದೆ ಹೇಳಿ ಮಾತ್ರ ಮತ್ತೊಮ್ಮೆ ಹೇಳ್ತೀನಿ ನಾನು. ಪದೇ ಪದೇ ನಾ ಮಾಡಿ ಅಂತ ನಾ ಬಿಡುದಿಲ್ಲ, ಯಾವಾಗ ಬಿಡಾಗಿಲ್ಲ, ಯಾವ ಮಗನೂ ಬಿಡುದಿಲ್ಲ ನಾನು, ಭಾಸ್ಕರ್ ಮಾತಾಡುದಿಲ್ಲ ನಾನು. ಮಾಡೇ ಅಂದ್ರೆ ಈ ಪಾಲಿಟೆಕ್ನಿಕ್ ಕಾಲೇಜ್ ಕೊಲ್ಲದ ಅವರು ಮಾಡ್ರಿ ಶಿವಾನಂದ ಪಾಟೀಲ್ ಮಾಡ್ಯಾರ ಅಂತ ಹೇಳ್ತೀನಿ ನಾನು. ನಾ ಹೇಳಂಗಿಲ್ಲ, ಮಾಡಿದ್ರೆ ಮಾಡಿ ಅಂತ ಹೇಳ್ತೀನಿ, ಯಾರು ಮಾಡ್ರೆ ಮಾಡಿ ಅಂತ ಹೇಳ್ತೀನಿ. ಚಲೋ ಮಾಡಿದ್ರೆ ಹಾರ ಹಾಕ್ತೀನಿ ನಾನು ಹೋಗಿ. ಹೊಗಳಾಕೇನು ಬಡತನ ಬಂದಿಲ್ಲ ನನಗೆ, ನಾವು ಹೋರಾಟಗಾರದಿಂದ ನಾನು. ನನ್ನ ಬದುಕು ಮುಖ್ಯ ಅಲ್ಲ, ಜನ ಮುಖ್ಯ ನನಗೆ. ಹೀಗಾಗಿ ಅದಕ್ಕೆ ಶಿವಾನಂದ ಪಾಟೀಲ್ಗೆ ನಾನು ಡಿ ಕೆ ಶಿವಕುಮಾರ್ ಬರಾಕತ್ತಾರ. ನಾವು ಎರಡು ಮೂರ್ ಮೂರ್ ಕೆಲಸ ಹೇಳ್ತೀನಿ. ಮೊದಲೇದ್ದು ಮುಳವಾಡ ಏತ್ ನೀರಾವರಿ ಸಿಂಬರ್ಗಿ ಮೂರನೇ ಹಂತದ ಕೃಷ್ಣಾ ಮೇಲ್ದಂಡೆ ಯೋಜನೆ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕು ಎತ್ತರಿಸ್ಬೇಕು, ಎತ್ತರಿಸ್ಬೇಕದು. ಅದಕ್ಕೊಂದು ಲಕ್ಷ ಕೋಟಿ ರೂಪಾಯಿ ಬೇಕದು. ಸುಮಾರು ಒಂದ್ ಲಕ್ಷ ಹದಿನೈದು ಸಾವಿರ ಎಕರೆ ಭೂಮಿ ಮುಳುಗಡೆ ಆಗತ್ತ, ಇಪ್ಪತ್ತೆರಡು ಗ್ರಾಮ ಮುಳುಗಡೆ ಆಗತ್ತಾವ. ಅದಕ್ಕೆ ಪರಿಹಾರಧನ ಕೊಟ್ರೆ ಇವತ್ತಿನ ತಾರೀಕಿಗೆ ಸುಮಾರು ಒಂದು ಆ, ಒಂದು ಲಕ್ಷ ಕೋಟಿ ಬೇಕೇ ಬೇಕದು. ಈಗ ನಾವು ಕೋರ್ಟ್ನಾಗ ಕೇಸ್ ಇದ್ರು ಸಹಿತ ಜಗದೀಶ್ ಶೆಟ್ಟರಿಗೆ ಬೊಮ್ಮಾಯಿ ಹೇಳಿ ಮೂರನೇ ಹಂತ ಕೆರೆ ತುಂಬುದು ನಾವು ಮಾಡಿ ಪ್ರಾಕ್ಟಿಕಲ್ ಮಾಡಿ ತೋರ್ಸಿವ್ ನಾವು. ಹಿಂದೆ ದೇವೇಗೌಡರು ಇದ್ದಾಗ, ಎಸ್ ಎಂ ಕೃಷ್ಣ ಅವ್ರು ಇದ್ದಾಗ ಕೃಷ್ಣ ಬಾಂಡ್ ಅಂತ ಮಾರಾಟ ಮಾಡಿ ಯೋಜನೆ ಮಾಡ್ಯಾರ ಇಲ್ಲ? ನೀವು ಮಾಡಿಲ್ಲ. ಮಾಡಿ ಡಿ ಕೆ ಶಿವಕುಮಾರ್ ಹೇಳ್ಯಾರ ಅವ್ರು ಮಾಡಿ, ಏ ನಾನು ಬಾಂಡ್ ಗಿಂಡ್ ಮಾರುವಂತದ್ ಮಾಡ್ತಂತ ಹೇಳ್ಯಾರ. ಬಹಳ ಒಳ್ಳೆ ಮಾತದು. ನೀವು ಬಾಂಡ್ರ ಮಾಡ್ರಿ, ಸಾಲಾರ ಮಾಡ್ರಿ ಗೊತ್ತಿಲ್ಲ. ಈ ಮೂರನೇ ಹಂತದ ಕೆಲಸ ಮುಗಿಬೇಕು. ಅದಕ್ಕೆ ಡಿ ಕೆ ಶಿವಕುಮಾರ್ ನಾಳೆ ಬರ್ತಾರಲ್ಲ, ಅವ್ರಿಗೆ ಶಿವಾನಂದ ಪಾಟೀಲ್ ನಿಮಗೂ ಹೇಳ್ತೀನಿ, ಅವ್ರಿಗೆ ಹೇಳ್ತೀನಿ, ಇದನ್ನ ಮಾಡಿ ತೋರಿಸ್ರಿ. ನಿಮ್ಗೆ ನಾನಾ ಇಬ್ರು ಕರೆದು ನಾನೇ ಸನ್ಮಾನ ಮಾಡ್ತೀನಿ, ಬಿಜೆಪಿ ಸನ್ಮಾನ ಮಾಡ್ತೇವೆ ನಿಮಗೆ. ಜಿಲ್ಲೆಗೆ ಒಳ್ಳೇದ್ ಮಾಡಿ ನಾವೇ ಬಿಡುನ್ರಿ, ರಾಜಕೀಯ ಮಾಡುದಿಲ್ಲ ನಾವು. ತಂದ್ರೆ ನಾವು ನಾವು ಬಿಜೆಪಿ ಅವ್ರು ಸನ್ಮಾನ ಮಾಡ್ಬಿಡ್ತೇವೆ ಇವಾಗ. ಅದಕ್ಕೆ ಒಂದ್ ಲಕ್ಷ ಕೋಟಿ ರೂಪಾಯಿ ದುಡ್ಡು ಹೆಂಗ್ ತರ್ತೀವಿ ತಗೊಂಬರ್ರಿ, ನೀವು ಏನ್ ಮಾಡಿ ತಗೊಂಬರ್ತೀವಿ ತಗೊಂಬರ್ರಿ. ಡಿ ಕೆ ಶಿವಕುಮಾರ್ ಮುಖ್ಯ ಉಪಮುಖ್ಯಮಂತ್ರಿ ಮತ್ತು ಶಿವಾನಂದ ಪಾಟೀಲ್ ಮಾಡಿ ತೋರಿಸುವಂತ ದೊಡ್ಡ ಕೆಲಸ ಅವ್ರು ಹೋಗತ್ತೀನಿ ನಾವು. ಹಿಡಿದು ಹಿಡಿದು ಆಶೀರ್ವಾದ ಮಾಡ್ರಿ ಜನ ನಮ್ಗೆ, ಒಳ್ಳೆಷ್ಟು ಆಶೀರ್ವಾದ ಮಾಡ್ರ, ಬಾಗೇವಾಡಿ ಕ್ಷೇತ್ರ ಆಶೀರ್ವಾದ ಮಾಡಕತ್ತಾರ ಮಾಡ್ಲಿ ಅವ್ರು, ಸ್ವಾಗತ ಮಾಡ್ತೀನಿ ನಾನು. ಈ ಕೆಲಸ ಒಂದ್ ಮಾಡ್ರಿ. ಆಮೇಲೆ ಕೊಲ್ಲಾರಕ್ಕ ಹದಿನಾಲ್ಕುನೂರ ತೊಂಬತ್ತೆಂಟು ಮನೆಗಳಿಗೆ ಪೇಮೆಂಟ್ ಆತು.
ಬಾಗೇವಾಡಿ ತಾಲೂಕಿನ ಕೊಲ್ಲಾರ, ಬೀಳಗಿ ತಾಲೂಕಿನ ಟಕ್ಕಳಿಕಿ ಎರಡು ಗ್ರಾಮಗಳಿಗೆ ಮೂರು ಕಂಡೀಷನ್ ಹಾಕಿ ಪೇಮೆಂಟ್ ಮಾಡಿದ್ರು ಮನೆಗಳ ಮನೆಗಳ ಪರಿಹಾರ ಹಣ. ಆವಾಗಿನ ಸರ್ಕಾರ ಯಾಕೋ ಹಾಕಿದ್ರು, ಕಂಡೀಷನ್ ಹಾಕಿದ್ರು. ಅವಾಗ ಹೆಗಡೆ ಅವರು ಪರಿಹಾರಧನ ಕೊಡಾಕ ಹೋದ್ರು, ದೇವೇಗೌಡರು ಅವ್ರು ಸ್ವಲ್ಪ ತಕರಾರು ಮಾಡಿದ್ರು ಅವಾಗಿನ ರಾಜಕೀಯ. ಅದಕ್ಕೆ ಕೊಡುದಾದ್ರೆ ಮೂರು ಕಂಡೀಷನ್ ಹಾಕಿ ಕೊಡ್ರಿ ಅಂತ ಅವ್ರೇನು ಹಾಕ್ಬಿಟ್ರು. ಒಂದು, ಬರ್ತಕ್ಕಂಥ ಅರ್ಧ ಹಣ ಎನ್ ಎಸ್ ಸಿ ಒಳಗೆ ತೋರಿಸ್ಬೇಕು, ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ತಗೋಬೇಕು ಬರ್ತಕ್ಕಂಥ ಪರಿಹಾರಧನದಾಗ. ಮೂವತ್ತು ಪರ್ಸೆಂಟ್ ಸೊಲ್ಯೂಷನ್ ಮಾಡಿ ತಗೋಬಾರ್ದು, ಹೆಚ್ಚಿನ ಪರಿಹಾರಧನಕ್ಕೆ ಕೋರ್ಟಿಗೆ ಹೋಗಬಾರ್ದು. ಮೂರು ಕಂಡೀಷನ್ ಹಾಕಿದ್ರು ಕೇವಲ ಎರಡು ಗ್ರಾಮಗಳಿಗೆ, ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಕೊಲ್ಲಾರ, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಟಕ್ಕಳಿಕೆ. ಮುಂದೆ ಟಕ್ಕಳಿಕೆಗೆ ಮೂರು ಕಂಡೀಷನ್ ತೆಗೆದ್ರು, ಅದಕ್ಕೆ ಅದಕ್ಕೆ ಕೋರ್ಟ್ ಪೇಮೆಂಟ್ ಸಿಕ್ತು, ಎಲ್ಲ ಸಿಕ್ತು. ನಮಗೂ ಮುಂದೆ ಬಂದಂತ ನಾವು ಹೋರಾಟ ಬಿಡ್ಲಿಲ್ಲ. ನಾವು ಆ ಎನ್ ಎಸ್ ಸಿ ಬದಲು ಇಂದಿರಾ ವಿಕಾಸ ತೋರ್ಸೋದು ಮಾಡಿದ್ವಿ. ಮತ್ತೊಂದು ವರ್ಷ ಕಡಿಮೆ ಆಕೈತೆ ಅದಕ್ಕೆ, ಎನ್ ಎಸ್ ಸಿಗೆ ಇಂದಿರಾ ವಿಕಾಸಕ್ಕೆ ಅದನ್ನ ಕಡಿಮೆ ಮಾಡಿದೆವು. ಮುಂದೆ ತರ್ಟಿ ಪರ್ಸೆಂಟ್ ಒಂದು ಎಪ್ಪತ್ತೆಂಟು ಲಕ್ಷ ಆಯ್ತು ಅದು ಕೋಲಾರದ. ಅದನ್ನು ಕೂಡ ರಾಜಶೇಖರ ಮೂರ್ತಿ ಅವರು ಹಣಕಾಸು ಮಂತ್ರಿ ಪರಿಹಾರ ಸಿಕ್ಕತ್ತೆ ಅವಾಗ ಆ ಕಾಲದಾಗ. ಎಂಬತ್ನಾಲ್ಕರ ಫೋರ್ ಒನ್ ಆಗಿತ್ತು ಅದು, ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಫೋರ್ ನೋಟಿಸ್ ಆಗಿತ್ತು. ಅದಕ್ಕೆ ಪರಿಹಾರಧನ ಆಗಿನ ಕಾಲಕ್ಕೆ ಐದು ಕೋಟಿ ರೂಪಾಯಿ ಇತ್ತು. ಅದನ್ನ ಮುಂದೆ ನಾನು ಮಂತ್ರಿ ಇದ್ದಾಗ ನೀವ್ಯಾಕೆ ಮಂತ್ರಿ ನೀವ್ಯಾಕೆ ಮಾಡ್ಲಿಕ್ಕೆ ಕೇಳ್ಬೋದು ನೀವು. ನಾ ಸೈಡ್ ಬಿಟ್ಟು ನಾನು ಹತ್ತು ತಿಂಗಳು ಮಂತ್ರಿ ಇದ್ದಾಗ ಆ ಫೈಲ್ ಎಬ್ಸಿದ್ ನಾನು. ಒಬ್ಬ ಹೆಣ್ಮಗಳ ಪ್ರಧಾನ ಕಾರ್ಯದರ್ಶಿ ಇದ್ರು ಅವಾಗ, ಕೃಷ್ಣಮೂರ್ತಿ ಅವ್ರ ಮಿಸಸ್, ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಇದ್ರು. ಅವ್ರು ತಕರಾರು ಮಾಡಿದ್ರು ಬೊಂಬಾಯಿ ಸಾಹೇಬ್ರಿಗೆ, ಕಾರಜೋಳ ಸಾಹೇಬ್ರಿಗೆ ಹೇಳಿ, ಜಗದೀಶ್ ಶೆಟ್ಟರ್ಗೆ ಹೇಳಿ ಹದಿನಾರು ನೂರ ಎಂಬತ್ತಾರು ಫೈಲ್ ನಂಬರ್ ಏನೈತೆ ಕೋಲಾರ. ಹಿಂಗಾಗಿ ಆ ಫೈಲ್ ಅಲ್ಲೇ ಪೆಂಡಿಂಗ್ ಐತೆ, ಆ ಫೈಲ್ ಪೆಂಡಿಂಗ್ ಐತೆ. ಅದಕ್ಕೆ ಶಿವಾನಂದ ಪಾಟೀಲ್ರೆ ಕೋಲಾರ ಜನ ನಿಮ್ಗೆ ಬಹಳ ಸ್ವಾಗತ ಮಾಡಿ ಮಾಡಕತ್ತಾರ, ನಾ ಖುಷಿ ಪಡ್ತೀನಿ. ಅದೇನ್ ಪೆಂಡಿಂಗ್ ಐತ ದುಡ್ಡ, ಅದು ಸರ್ಕಾರ ದುಡ್ಡಲ್ಲ. ಅವಾಗ ಕೊಟ್ರೆ ಐದು ಐದು ಕೋಟಿ ನಾವು ಬರ್ಬೇಕಾಗಿತ್ತು, ಅದು ನಿಮ್ ತೆಗ್ ಬಾಕಿ ಐತಿ. ಅದು ಇಪ್ಪತ್ತು ವರ್ಷದಾಗ ಐದು ಕೋಟಿಗೆ ಎಷ್ಟಕ್ಕ ಲೆಕ್ಕ ಮಾಡಿ, ಅದೊಂದು ನಲವತ್ತು ಕೋಟಿ ಆಗುತ್ತೆ, ಮೂವತ್ತೈದು ಕೋಟಿ ಆಗುತ್ತೆ, ಗೊತ್ತಿಲ್ಲ ನನಗೆ. ಅಷ್ಟು ದುಡ್ಡು ಕೊಡ್ಸೋ ಕೆಲಸ ಮಾಡಿ ಹೆಂಗ ಯಾರು ಮಂತ್ರಿಗಳು ಬರಾಕತ್ತಾರ, ಶಿವಾನಂದ ಪಾಟೀಲ್ರೆ ನೀವು ಅದನ್ನ ಅಲ್ಲೇ ಕಾರ್ಯಕ್ರಮ ಮಾಡಕತ್ತೀರಿ. ಈ ಭಾಷೆಯನ್ನ ನಾ ನೀವು ಬಂದಾಗ ಕೋಲಾರ ಜನರಿಗೆ ಕೊಡ್ಬೇಕದು. ನಾ ಪ್ರಯತ್ನ ಮಾಡಿ ಇಟ್ಟಿನ ಫೈಲ್ ತೆಗೆದು ಇಟ್ಟಿನ ಹಳೆ ಫೈಲ್ ಐತದು, ಅದ್ರ ನಂಬರ್ ಕರೆಕ್ಟ್ ಆಗಿ ಹೇಳ್ತೀನಿ ನನ್ ಬೇಕಾರ. ಹದಿನಾಲ್ಕು ತೊಂಬತ್ತೆಂಟು ಮನೆಗೆ ಇವತ್ತು ಇವತ್ತು ಬಂದ್ರೆ ಎಷ್ಟಾಗತ್ತೆ ದುಡ್ಡು? ಅದು ಸುಮಾರು ಒಂದು ನಲವತ್ತು ಕೋಟಿ ತನಕ ಆಗ್ಬೋದು ಅಂತ ಅನ್ಸತ್ತೆ ನನಗೆ. ಎಷ್ಟಾಗತ್ತೆ ಆಗ್ಬೋದು, ಮೂವತ್ತೈದು ನಲವತ್ತು ಕೋಟಿ ಆಗತ್ತೆ ಅಂತ ಹೇಳ್ತೀನಿ ನಾವು. ಅದ್ರ ಬಿಟ್ಟು ಆಮೇಲೆ ಕೋಲಾರದಾಗನ ಹೊಸ ಯೋಜನೆ ಬಂದ ಕೂಡ ಜಾಗ ಇಲ್ಲ ಅಲ್ಲಿ. ಐನೂರು ಎಕರೆ ನಾವು ಇದ್ದಾಗ ಮಾಡಿವಿ, ಅದನ್ನ ನಾವು ಮಾಡಿವಿ. ಹೊಸ ಯೋಜನೆ ಬಂದ್ರೆ ನಾವೊಂದು ಕಿತ್ತೂರು ನಮ್ಮ ಸ್ಕೂಲ್ ತಗೊಂಡ್ಬಂದೆ ಅಲ್ಲಿ ಕೋಲಾರ ಬಾಗೇವಾಡಿಗೆ ಯಾರು ಜಮೀನು ಕೊಡ್ಲಿಲ್ಲ. ಸರ್ಕಾರ ರೇಟ್ ಎಷ್ಟು ಒಂದ್ ಎಕರೆಗೆ? ಎಕರೆಗೆ ಮೂರು ಲಕ್ಷ. ನಮ್ಮಲ್ಲಿ ರೇಟ್ ಎಷ್ಟಿತ್ತು ಅವಾಗ ಸಾಲಿ ಬರುವಾಗ? ಒಂದ್ ಎಕರೆಗೆ ಹದಿನೈದು ಲಕ್ಷ. ಅದಕ್ಕೆ ನಾನು ಮನವೊಲಿಸಿ ಒಬ್ಬ ಶಂಕರ್ ಬಾಲಗೊಂಡ ಅಂತ ಮನವೊಲಿಸಿ ಕೇವಲ ಹದಿನಾರು ಲಕ್ಷ ಹದಿನೆಂಟು ಲಕ್ಷಕ್ಕೆ ಆರು ಎಕರೆ ಜಮೀನು ಕೊಟ್ಟಿನಿ. ಅಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಸ್ಕೂಲ್ ಆಗೈತಿ. ಪಾಪ ಅವ್ನು ನಾ ಇನ್ನೊಂದು ಐವತ್ತು ಲಕ್ಷ ಮಾಡ್ಕೊಡ್ತೀನಪ್ಪ ಅಂತ ಹೇಳಿದ್ರೆ ನಾನು ಮುಂದೆ ಸೋತಿನೇ ಕೊಡಕ್ಕಾಗಿಲ್ಲ ಅವನಿಗೆ. ಕಾಲೇಜ್ ತಂದ್ರು, ಅದನ್ನ ಮಾಡಬೇಡ್ರಿ ಅಂತ ಹೇಳಿದೆ ನಾನು. ಪಾಲಿಟೆಕ್ನಿಕ್ ಕಾಲೇಜ್ನಾಗ ಕೇವಲ ಕೋಲಾರ ಹುಡುಗರು ಕಲಿಯ ಕಲಿಯಂಗಿಲ್ಲ ಅಲ್ಲಿ, ಮೆರಿಟ್ ಬಂದು ಕಲಿತಾರ ಅಲ್ಲಿ. ಕಿತ್ತೂರಾಣಿ ಹಂಗೆ, ಮುರಾರ್ಜನ ಹಂಗೆ, ಇವೆಲ್ಲ ಸ್ಕೂಲ್ನಾಗ ಕೋಲಾರದ ಒಂದು ಹತ್ತು ಇಪ್ಪತ್ತು ಹುಡುಗರು ಇರಂಗಿಲ್ಲ ಅಲ್ಲಿ. ನೀವು ತಗೊಂಡ್ ಮಾಡ್ರಿ ಅಂತ ಪಾಲಿಟೆಕ್ನಿಕ್ ನಾನು ಹೇಳಿ ಕೇಳಿಲ್ಲ ಅವ್ರು, ಅದನ್ನ ಮಾಡಿ ಬಳಸಿರಿ. ಮತ್ತೆ ಎ ಪಿ ಎಂ ಸಿ ಮಾಡಕತ್ತಾರ ಅಂತ ಹೇಳಿ ಇವ್ರು ಎ ಪಿ ಮಂತ್ರಿಯಾಗಿ ಎ ಪಿ ಎಂ ಸಿ ದಾಡಿ ಆಗೈತಿ, ಏನ್ ಬರ್ತಾರ ಅಂತ ನಾನು ಎ ಪಿ ಮಂತ್ರಿ ಇದ್ದೆ, ಅದ್ರ ಉತ್ಪನ್ನ ಸರ್ಕಾರ ಕೊಡ್ತೀವಿ ನಾವು.
ಅದನ್ನ ನೀ ಎ ಪಿ ಮಂತ್ರಿ ಇದಿ, ಎಲ್ಲಿ ಮಾಡ್ತಿ ಮಾಡಿ ಹೊರಗೆ ಜಾಗ ತಗೊಂಡ್ ಮಾಡಲ್ಲ. ಇದ್ದಂತ ಜಾಗ ಆಗಿ ಮಾಡೋದ್ ಜಾಗ ಎಲ್ಲಿ ಐತೆ ಕೋಲಾರದಾಗ? ಮಿನಿ ವಿಧಾನಸೌಧ ಕಟ್ಬೇಕಂತ ಹೇಳ್ತೀರಿ, ಅದು ಸಾಲಿ ಮುಂದೆ ಕಟ್ಟಕತ್ತೀರಿ, ನಾಳೆ ಫಂಕ್ಷನ್ ಮಾಡಕತ್ತೀರಿ, ಅಲ್ಲಿ ಕಟ್ತೀವಿ ಅಂತ ಹೇಳ್ತೀರಿ. ಇನ್ನೊಂದು ನೂರು ಎಕರೆ ಜಮೀನ್, ಕನಿಷ್ಠ ನೂರು ಎಕರೆ ಕೋಲಾರ ಪುನರ್ವಸತಿ ಕೇಂದ್ರಕ್ಕ ಹೆಚ್ಚಿನ ಅಭಿವೃದ್ಧಿ ಸಲುವಾಗಿ ಡಿ ಕೆ ಶಿವಕುಮಾರ್ ಅವರು ನೀವು ಸೇರಿ ಒಂದು ನೂರು ಎಕರೆ ಹೊಸದಾಗಿ ನಾವು ಜಮೀನ್ ತಗೋತೀವಿ ಅಂತಕ್ಕಂಥ ಘೋಷಣೆ ಮಾಡ್ಬೇಕು ನಾಳೆ. ಅವ್ರು ಇದ್ದ ಜಾಗದಾಗ ಕಟ್ಟುವಂಗಿಲ್ಲ, ಹೊಸ ಏನೋ ಬರ್ಲಿ, ಅವ್ರು ಹೊಸ ಜಮೀನ್ ತಗೊಂಡ್ ಕಟ್ಬೇಕದು. ಮೂರು ಪ್ರಶ್ನೆ ಇಟ್ಟಿನಿ ಅವ್ರಿಗೆ. ಒಂದು ಕೋಲಾರ ಮನೆಗಳ ಪರಿಹಾರಧನ, ಹದಿನಾಲ್ಕು ತೊಂಬತ್ತು ಮನೆಗಳ ಹೆಚ್ಚುವರಿ ಪರಿಹಾರಧನ, ಆಮೇಲೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಐನೂರ ಇಪ್ಪತ್ನಾಲ್ಕು ಡ್ಯಾಮ್ ಎತ್ತರಿಸುವಂತದ್ದು ಕೊಡ್ತಕ್ಕಂಥ ಭೂಮಿ ಪರಿಹಾರ ಇರ್ಬೋದು, ಮತ್ತೊಂದಿರ್ಬೋದು, ಅದನ್ನ ಮಾಡುವಂತದ್ದು. ಒಂದು ಕೋಲಾರ ಪುನರ್ವಸತಿ ಕೇಂದ್ರಕ್ಕೆ ಒಂದು ಇನ್ನೊಂದು ನೂರು ಮಿನಿಮಮ್ ಒಂದ್ ನೂರು ಎಕರೆ ಜಮೀನು ಹೊಸದಾಗಿ ತಗೊಂಡು ಅದಕ್ಕೆ ಡೆವಲಪ್ಮೆಂಟ್ ಕೊಡ್ಬೇಕು ಅಂತ ಮೂರು ಪ್ರಶ್ನೆ ಇಟ್ಟಿನಿ. ನಿಮಗೆ ಸಂಬಂಧಪಟ್ಟು ಅದಾವ, ಅವರು ನೀರಾವರಿ ಮಂತ್ರಿ ಅದಾರ, ನೀವು ಬಹಳ ಅಭಿವೃದ್ಧಿ ಪರವಾಗಿ ಬಹಳ ಹೇಳಕತ್ತಿ ಮಾರಾಯ. ನಾಳೆಗೆ ಒಂದು ಮೂರು ಘೋಷಣೆ ಮಾಡಿಬಿಟ್ಟಂದ್ರ ನಾ ನಾಳೆಗೆ ನಿನಗೆ ದೊಡ್ಡ ಹಾರ ಹಾಕ್ಬಿಡ್ತೀನಿ ಅಲ್ಲಿ ಇಬ್ಬರಿಗೆ. ನಿಮಗೆ ಘೋಷಣೆ ಮಾಡಿ ಸಾಕು ನೋಡ್ರಿ, ಮುಂದೆ ಮಾಡೋದು ಆ ಮಾತು ಬೇರೆ. ಈ ರೀತಿ ಹೇಳ್ತೀನಿ. ಈ ಈ ಲೆಟರ್ ನಾನು ಎಲ್ಲರಿಗೂ ಕೊಟ್ಬಿಡ್ತೀನಿ, ಬೇಕಾದ್ರೆ ನೀವು ತಗೋ ಇದನ್ನ. ಇದ್ರಾಗ ಮಾಡಿದಂತ ಕೆಲಸ ಕಾರ್ಯಗಳಲ್ಲಿ ಏನೂ ಆಗಿಲ್ಲ ಅಂತ ಹೇಳುವಂತಂದ್ರ ಚೇಸ್ ಹಾಕ್ತೀನಿ. ಟೈಮ್ ನೀ ಕೊಡು, ಟೈಮ್ ನೀ ಕೊಡ, ಸ್ಥಳನು ನೀವು ಹೇಳ, ಸ್ಟೇಜ್ ನಾ ಹಾಕ್ತೀನಿ, ಬಂದ್ ನಾನು ಬರ್ತೀನಿ, ನೀನು ಬಾ, ಇಬ್ರು ಚರ್ಚೆ ಮಾಡೋಣ. ನಾ ಮಾಡಿದಂತ ಕಂಪ್ಲೇಂಟ್ಗಳು ಸುಳ್ಳು ಇತ್ತಂದ್ರ ಸುಳ್ಳು ಇತ್ತಂದ್ರ ನನ್ನ ಮನೆಗೆ ಪಿಸ್ತೂಲ್ ಐತಿ, ಆ ಪಿಸ್ತೂಲ್ ಹೊಡ್ಕೊಂಡು ನಾ ಸತ್ತೋಕಿ. ನೀನು ಪಿಸ್ತೂಲ್ ತಗೊಂಡ್ ಬಾ, ನೀ ಮಾಡಿಲ್ಲ ಅಂದ್ರೆ ನೀ ಸಾಯ್ಬೇಕಾ ವೇದಿಕೆ ಮೇಲೆ. ಇದೊಂದು ಸವಾಲೆ. ಆ ತಾಯಿಗಳಿಗೆ ಗಂಡಂದ್ರೆ ಬೇಯೋದಿಲ್ಲ ನಾನು. ಅವ್ನು ಹುಟ್ಟಿ ಇವ್ ಹುಟ್ಟಿ ಅನ್ನಂಗಿಲ್ಲ ನಾನು. ನಾವ್ ಯಾರಿಗೆ ಹುಟ್ಟಿ ಅವ್ನ ತಾಯಿ ಗೊತ್ತಿರ್ತತ, ತಾಯಿನ ಕೇಳ್ಬೇಕು. ನಾನು ಯಾರು ಹೇಳ್ದಿವ ತಾಯಿ ಕೇಳಿ ತಾಯಿ ಹೇಳ್ತಾರ, ಅಪ್ಪ ಹೇಳ್ದಾರೋ ಬೇರೆ ಹೇಳ್ದಾರೋ ಅಲ್ಲಿ ಹೇಳ್ತಾರೆ. ನಮ್ಗೆ ಚಿಲ್ಲರ್ ಮಾತು ಮಾತಾಡಕ್ ಹೋಗುದಿಲ್ಲ ನಾನು. ನಾನು ಅಂತಕ್ಕೀನಿ, ನನಗೇನು ಆಸೆ ಇಲ್ಲ. ಎಪ್ಪತ್ತೊಂದು ವರ್ಷ ಆಗ್ಯಾವ ನನಗೆ, ಮಾಡಕ್ ಏನು ಉಳಿದಿಲ್ಲ, ಬಾಕಿ ಇಲ್ಲ, ಎಲ್ಲಾನು ಮಾಡಿನ ನಾ ಈಗ. ಅದು ನಿನಗೆ ಆಸೆ ಇತ್ತಂದ್ರ ಇನ್ ತಗೊಂಬ, ನೀ ಹೇಳಿದ ಡೇಟಿಗೆ ಒಂದು ಸ್ಟೇಜ್ ಹಾಕೋನು, ಅಲ್ಲಿ ಸವಾಲ್ ಹಾಕೋನು, ಬರ್ಲಿ ದಾಖಲೆ ಸಿಗುತ್ತೆ, ನಾನು ಬರ್ತೀನಿ, ನೀನು ತಗೊಂಡ್ ಬಾ, ಈಗ ನಾ ಕೊಡ್ತೀನಿ, ಇದ್ರ ದಾಖಲೆ ಏನಂತ ಇದು ಇದಾಗ ಇದಾಗ ಏನ್ರ ನಿನ್ನ ಪಾತ್ರ ಇತ್ತಂದ್ರ ಐತ ಸಿದ್ಧ ಮಾಡಿದೆ ಅಂದ್ರ ಅವತ್ ನಾ ಹಂಗ ಮನೆಗೆ ಹೋಗೋದು, ಜೀವಂತ ಹೋಗೋದಿಲ್ಲ ಮನೆಗೆ, ನೀನು ಹೋಗ್ಬಾರ್ದು ಸುಳ್ಳಾದ್ರ. ಇದು ನನ್ನ ಸವಾಲ್. ಇಷ್ಟೇನ್ ಮಾತು. ಹಾ ಹಾ ರೀ, ಹೌದು. ಹಗಲೆಲ್ಲ ಪ್ರೆಸ್ ಮೀಟ್ ಮಾಡಕ್ಕಾಗೋದಿಲ್ಲ, ಹಗಲೆಲ್ಲ ಮಾತಾಡಕ್ ಆಗುದಿಲ್ಲ. ನಾ ನೀರು ಕುಡಿಯಾಕ ಕೊಟ್ಟಿನಿ ಗೊತ್ತಿರಲಿಲ್ಲ ನಿಮ್ಗೆಲ್ಲ. ಫಿಲ್ಟರ್ ನೀರೇ ಮನಿ ಕಟ್ಟಾರ ನಮ್ಮ ಹೊಸ ಊರಾಗ ಮೂರ್ ಜನ. ಬರೇ ಕೊಲಾರ್ಕೊಂಡ ಕೊಡಲಿಲ್ಲ, ಅವಾಗ ಬರಗಾಲ ಇತ್ತು ಅವಾಗ. ರೋಣ್ಯಾಳ, ಆ ಗರ್ಸಂಗಿ, ಹಿರೇಗರ್ಸಂಗಿ, ಚಿಕ್ಕ ಗರ್ಸಂಗಿ, ಕುಬ್ಕಡ್ಡಿ, ತೊಣಸ್ಯಾಳ, ಹೊನಗನಹಳ್ಳಿ, ಸವನಹಳ್ಳಿ, ಜುಮ್ಲಾಡಕ್ ಬಂದಿಲ್ಲ. ಜುಮ್ಲಾಕ್ ನೀರ್ ಬಿಚ್ಕೊಟ್ಟಿನಿ ಬಿಜಾಪುರ ನೀರ್ ಅವಾಗ. ಈಗ ಬರಗಾಲ ಐತ್ನ ಬಿಚ್ಚಾವ ಬಿಜಾಪುರ ಕಮಿಷನರ್ ಕರೆಸಿ ಈಗ ನಾ ಬಿಚ್ಚಾವನ ಮುಂದೆ ಬಂದ್ ಮಾಡ್ಕೊರಿ ನೀವು. ಆದ್ರ ಇವತ್ತು ಬರಗಾಲ ಐತಿ, ಮಾಡಿದಷ್ಟು ಬೇಕೇ ಬೇಕಂತೇಳಿ ಈ ಎಲ್ಲಾ ಸುಮಾರು ಇಪ್ಪತ್ತು ಹಳ್ಳಿಗಳಿಗೆ ಕೊಲ್ಲಾರ ಸೇರಿ ಕುಡಿಯೋ ನೀರನ್ನ ಬಿಜಾಪುರ ಹೋಗೋ ನೀರು ಕುಡಿಯಾಕ ಕೊಟ್ಟಿದ್ದು ಹೊಸ ದೇಶದಾಗ ರಾಜ್ಯದಾಗ. ಮುಂದೆ ಅದಕ್ಕೊಂದು ಸೆಪರೇಟ್ ಕೋಲಾರಕ್ಕೆ ಮತ್ತೊಂದು ಇಪ್ಪತ್ತು ಕೋಟಿ ರೂಪಾಯಿ ಮಂಜೂರು ಮಾಡಿ ಜಗದೀಶ್ ಶೆಟ್ಟರ್ದಾಗ ಕೋಲಾರ ಸೇರಿ ಐದು ಹಳ್ಳಿ ಸೇರಿ ಅದಕ್ಕೊಂದು ಇಪ್ಪತ್ತು ಕೋಟಿ ರೂಪಾಯಿ ಮತ್ತೊಂದು ಮಂಜೂರು ಮಾಡಿ. ಹಾಗೇನೆ ಅಲ್ಲಿ ಕುದುರೆ ಸಲವಾಡಿ ಭಾಗದಾಗ ಕುಯಿನಪುರಿಗೆ ದೇವರಪುರಿ ಕ್ಷೇತ್ರದ ಒಂದು ಎಪ್ಪತ್ತು ಹಳ್ಳಿ, ನಮ್ಮ ಒಂದು ಹತ್ತು ಹಳ್ಳಿ ಸೇರಿ ಇಂಗ್ಲೀಷ್ ರೂಪಾಯಿ ಸೇರಿ ಅಲ್ಲೊಂದು ಎಪ್ಪತ್ತು ಕೋಟಿ ರೂಪಾಯಿ ಕುಡಿ ನೀರು ನಾವು ಅಲ್ಲಿ ಮಂಜೂರು ಮಾಡೇವಿ. ಅಂದ್ರೆ ಬಿಟ್ಟಿಲ್ಲ ನಾವು ಮಾಡಕ ಏನು ಕೆಲಸ ಆಟ್ ಕೆಲಸ ಮಾಡಿ ಮುಗಿಸ್ಬಿಟ್ಟೆವು. ಅದಕ್ಕೆ ಯಾವಾಗ ಇವರು ಈ ಏನ ಡ್ರೈನೇಜ್ ರೋಡ್ ಮಾಡ್ಯಾವ ಅಂತ ಹೇಳಿದ್ರು, ಎರಡ್ ಸಾವಿರದ ಹನ್ನೆರಡರಾಗ ಜಗದೀಶ್ ಶೆಟ್ಟರ್ದಾಗ ಹದಿನಾರು ಕೋಟಿ ಮಂಜೂರು ಮಾಡಿ ಕೋಲಾರ ಪುನರ್ವಸತಿ ಕೇಂದ್ರಕ್ಕೆ. ಅದಕ್ಕಂದ್ರ ಆ ಎಂಟು ಕೋಟಿ ರೂಪಾಯಿ ರೋಡ್ಗಳ ರಸ್ತೆಗಳಿಗೆ, ಎಂಟು ಕೋಟಿ ರೂಪಾಯಿ ಡ್ರೈನೇಜ್ ಯಾವಾಗ ಎರಡ್ ಸಾವಿರದ ಹನ್ನೆರಡರಾಗ ಮಾಡಿ ಹಂಗ ಬಿಟ್ಟಿಲ್ಲ ಅದನ್ನ. ಹಿಂದಿನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ತಂತ ಈರಣ್ಣಗೌಡ ಕುಮಾರ್ ಇವತ್ತು ಬಂದಿಲ್ಲ ಅವ್ರು. ಅವ್ರ ಕಡೆ ಕೋಲಾರದಾಗ ಅಗಸಿ ಹತ್ರ ಭೂಮಿ ಪೂಜೆ ಮಾಡಿರೋದು. ಇವ್ರು ಏನೋ ಅಂಕಿ ಸಂಖ್ಯೆ ಕೊಟ್ಟಾರ ಇವತ್ತು, ಅದಕ್ಕೆ ಇಟ್ಕೊಟ್ಟಿನಿ ಇದಕ್ಕೆ ಇಟ್ಕೊಟ್ಟಿನಿ, ಯಾವೆಲ್ಲ ಹದಿನಾರು ಕೋಟಿ ಅವಾಗ ಇಟ್ಟಿಲ್ಲ ಅದು. ಈಗ ಅದು ಐವತ್ತು ಕೋಟಿ ಆಗಿರ್ಬೇಕು. ಹನ್ನೆರಡು ವರ್ಷ ಆತು. ಈಗ ನಿಮ್ದೇನ್ ಪಾತ್ರ ಇದ್ದಾರ? ಹನ್ನೆರಡು ಕೋಟಿ ಪೂಜೆ ನಾ ಮಾಡಿಲ್ಲ, ಸಾಕ್ಷಿ ಅವ್ರವ್ರ ಎಲ್ಲ. ಹೀಗಾಗಿ ಇವು ಪ್ರತಿಯೊಂದಕ್ಕೂ ಸಾಕ್ಷಿ ಅದಾವೆಲ್ಲ ಕೂಡ. ಇದ್ರಾಗ ಏನ ಅದು ಭಾಳ ಹೇಳಕ್ ಹೋಗುದಿಲ್ಲ, ಇದ್ರಾಗ ಭಾಳ ಅದಾವ, ನಿಮ್ಗೊಂದು ಕೊಡ್ತೀನಿ. ಇದ್ರಾಗ ಹಾಕತ್ ನಾ ಈಗ ಡೆಪ್ಟಿ ಸಿ ಎಂ ಅವ್ರು ಬರಾಕತ್ತಾರ, ನಮ್ ಭಾಳ ಸಂತೋಷ ಸ್ವಾಗತ.